ನೂರ ನಲವತ್ತು ಕೋಟಿಯಲ್ಲಿ ಎಷ್ಟು ಜನ ಸಾಹಿತ್ಯವನ್ನು ಓದ್ತಾರೆ, ಎಷ್ಟು ಜನ ಸಾಹಿತ್ಯವನ್ನು ಬರೀತಾರೆ, ಎಷ್ಟು ಜನ ಅದಕ್ಕೋಸ್ಕರವಾಗಿ ತಮ್ಮನ್ನ ತಾವು ಸಮರ್ಪಣಾ ಮನೋಧರ್ಮದಿಂದ ತೊಡಗಿಸಿಕೊಂಡಿದ್ದಾರೆ ಅಂತ ಅಂದ್ರೆ ಸಾಮಾನ್ಯವಾಗಿ ಒಂದು ಟೆನ್ ಪರ್ಸೆಂಟ್ ಜನ ಸಿಕ್ಕರೆ ನಮಗೆ ಅದೊಂದು ಆಶಾದಾಯಕವಾದಂತಹ ಒಂದು ಸಂಗತಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಹಿಂಗೆ ಹಿಂಗೆ ಒಂದು ಒಂದು ರೌಂಡ್ ಹಿಡ್ಕೊಬಿಡಿ ಅಷ್ಟೇ. ಆನಾಗಿದೆ.
ಆ ಹಿನ್ನೆಲೆಯಲ್ಲಿ ಇವತ್ತು ನಡೀತಾ ಇರುವಂತಹ ಲೇಖಿಕ ಸಾಹಿತ್ಯ ವೇದಿಕೆಯ ರಜತ ಮಹೋತ್ಸವ ಕಾರ್ಯಕ್ರಮ, ಬೆಳ್ಳಿ ಹಬ್ಬ ಬೆಳ್ಳಿ ಬೆಳಕು ಅನ್ನುವಂತಹ ಒಂದು ಅದ್ಭುತವಾದಂತಹ ಸ್ಮರಣ ಸಂಚಿಕೆ ಕೂಡ ಇಲ್ಲಿ ಇವತ್ತು ಅನಾವರಣಗೊಂಡಿದೆ, ಲೋಕಾರ್ಪಣೆಯಾಗಿದೆ. ಅಂತಹ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತವರಿದ್ದೀರಿ. ಇದರೊಂದಿಗೆ ನಿರಂತರವಾದಂತಹ ಸಂಪರ್ಕ ಮತ್ತು ಸಂಬಂಧವನ್ನ ಇಟ್ಟುಕೊಂಡು ಈ ಸಾಹಿತ್ಯ ಸಖಿ ಎನ್ನುವಂತಹ ತ್ರೈಮಾಸಿಕ ಪತ್ರಿಕೆಯನ್ನ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಹದಿನೈದು ಸಂಚಿಕೆಗಳನ್ನ ಈಗಾಗಲೇ ಅದು ಅನಾವರಣಗೊಂಡಿದೆ. ಆ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಒಂದು ಸಾಹಿತ್ಯಿಕ ಪತ್ರಿಕೆಯನ್ನ ಮೂರು ತಿಂಗಳಿಗೊಮ್ಮೆ ಅತ್ಯಂತ ಸೊಗಸಾಗಿ ಮುದ್ರಣ ಮಾಡಿ ಅದನ್ನ ಲೋಕಕ್ಕೆ ಅರ್ಪಣೆ ಮಾಡುವಂತಹದ್ದು ಸುಲಭವಾದಂತಹ ಒಂದು ಕೆಲಸ ಅಲ್ಲ. ಯಾಕೆ ಅಂತಂದ್ರೆ ಅದಕ್ಕೆ ಸಹೃದಯ ಇರಬೇಕಾಗತ್ತೆ. ಸಹೃದಯರಿಲ್ಲ ಅಂತ ಅಂದ್ರೆ ಅಂತಹ ಒಂದು ಕಾರ್ಯ ನೆರವೇರುವುದಿಲ್ಲ. ಸಾಮಾನ್ಯವಾಗಿ ಆ ನೇಮಿಚಿತ್ರ ಹೇಳುವ ಹಾಗೆ ಒಂದು ಅದ್ಭುತವಾದಂತಹ ಮಾತನ್ನು ಹೇಳ್ತಾನೆ, ಗಟ್ಟಿಯೋ ಮೇನ ಹೊಸ ಬಾಸಿಗಂ ಮುಡಿಯುವ ಭೋಗಿಗಳಿಲ್ಲದೆ ಬಾಡಿ ಹೋಗದೆ. ಮಾಲೆಗಾರ ಹೊಸ ಮಾಲೆಯನ್ನ ನಿರ್ಮಾಣ ಮಾಡಬಹುದು, ಆದರೆ ಅದನ್ನ ಮುಡಿದು ಆಸ್ವಾದಿಸುವಂತಹ ರಸಿಕ ಮನಸ್ಸುಗಳಿಲ್ಲದೆ ಹೋದ್ರೆ ಅಂತಹ ಒಂದು ಮಾಲೆ.
ಓದುವಳು ನಾನು. ಆಗ ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಯಾವ ರೀತಿಯಾಗಿ ಮಾಡ್ತಿದ್ರು ಅನ್ನೋದನ್ನ ನಿಮಗೆ ನಾನೀಗ ತೋರಿಸಿಕೊಡುವ ಪ್ರಯತ್ನ ಮಾಡಿಯ. ಯಾವತ್ತು ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಚೇರ್ಮನ್ ಸಾಹೇಬ್, ಇವತ್ತು ನಾವು ಆಗಸ್ಟ್ ಹದಿನೈದನ್ನ ಮಾಡ್ತಾ ಇದ್ದೇವೆ. ಸರಿಯೋ? ಹ್ಮ್ ಸರಿ. ಮತ್ತೆ ಇವತ್ತು ನಮ್ಮ ವಿದ್ಯಾರ್ಥಿಗಳೆಲ್ಲ ಚಂದ ಚಂದವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಾರೆ. ತಾವೆಲ್ಲರೂ ನೋಡ್ಬೇಕು. ಸುಮ್ಮನಿರುವಂದ್ರೂ ತಿಳಿಯುವುದಿಲ್ಲ. ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಎರಡು ಪೇಪರ್ ಮಿಠಾಯಿಯನ್ನು ಕೊಡಲಾಗುತ್ತದೆ. ಅದು ಸುಮ್ಮನೆ ಕೂತವರಿಗಷ್ಟೇ. ಈಗ ನಮ್ಮ ನಾಲ್ಕನೇ ಕ್ಲಾಸಿನ ವಿದ್ಯಾರ್ಥಿ ಸಂಜಯ ಸ್ವಾತಂತ್ರ್ಯೋತ್ಸವದ ಕುರಿತಾಗಿ ಭಾಷಣವನ್ನ ಮಾಡ್ತಾನೆ. ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಇವತ್ತು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತು. ಈ ಸ್ವಾತಂತ್ರ್ಯವನ್ನು ದೊರಕಿಸಿಕೊಡುವುದಕ್ಕಾಗಿ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಮುಂತಾದವರು ಹೋರಾಟವನ್ನು ಮಾಡಿದ್ದಾರೆ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.